Hi, welcome to Poorvi Trends and Talks. ಇವತ್ತಿನ ವಿಡಿಯೋದಲ್ಲಿ ಬೇಕ್ರಿಯಲ್ಲಿ ಸಿಗುವಂತಹ ಪೊಟ್ಯಾಟೊ ಚಿಪ್ಸ್ನ ಮನೆಯಲ್ಲೇ ಯಾವ ಥರ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ನೋಡೋಕ್ಕೂ ಮೊದಲು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಇವತ್ತು ನಾನು ತೋರಿಸ್ತಾ ಇರುವಂತಹ ಪೊಟ್ಯಾಟೊ ಚಿಪ್ಸು ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕ್ರಿಯಲ್ಲಿ ತಿಂದರೆ ಯಾವ ಟೇಸ್ಟಲ್ಲಿರುತ್ತೋ ಅದೇ ರೀತಿಯಲ್ಲಿ ಮನೆಯಲ್ಲೇ ಸಿಂಪಲ್ಲಾಗಿ, ಈಸಿಯಾಗಿ, ಟೇಸ್ಟಿಯಾಗಿ, ಅದರ ಜೊತೆಗೆ ಹೆಲ್ದಿಯಾಗಿ ಕೂಡ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಾವು ಒಳ್ಳೆ ಕ್ವಾಲಿಟಿ ಆಫ್ ಎಣ್ಣೆಯನ್ನು ಬಳಸ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಒಂದು 3-4 ಪೊಟ್ಯಾಟೋಸ್ ಇದ್ದರೆ ಸಾಕು, ಆರಾಮಾಗಿ ಮನೆಯಲ್ಲಿ ಆಗೋರಿಗೆಲ್ಲರಿಗೂ ಕೂಡ ಈ ಒಂದು ಪೊಟ್ಯಾಟೊ ಚಿಪ್ಸ್ನ ಆರಾಮಾಗಿ ರೆಡಿ ಮಾಡ್ಕೋಬೋದು. ಲೇಟ್ ಮಾಡದೆ ಈ ಒಂದು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುವಂತಹ ಬೇಕ್ರಿ ಸ್ಟೈಲ್ ಆಲೂಗಡ್ಡೆ ಚಿಪ್ಸ್ನ ಮನೆಯಲ್ಲೇ ಮಾಡ್ಕೊಂಬಿಡೋಣ ಬನ್ನಿ. ಮೊದಲು ನಾನಿಲ್ಲೊಂದು 4 ಆಲೂಗಡ್ಡೆಗಳನ್ನು ತೊಗೊಂಡಿದ್ದೀನಿ. ಈಗ ಈ ಒಂದು ಆಲೂಗಡ್ಡೆ ಮೇಲೆ ಇರುವಂತಹ ಈ ಒಂದು ಪೀಲನ್ನು ನಾವು ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾದಂಥ ಪೀಲರ್ ಇದ್ದರೆ ಕೂಡ ನಾವು ಸಪ್ರೇಟ್ ಮಾಡ್ಕೋಬೋದು. ಪೀಲರ್ ಇಲ್ಲ ಅಂತಂದರೆ ಕೂಡ ಆರಾಮಾಗಿ ಚಾಕುವಿನ ಸಹಾಯದಿಂದ ನಿಧಾನವಾಗಿ ಈ ಆಲೂಗಡ್ಡೆಗಳನ್ನೆಲ್ಲವನ್ನು ಕೂಡ ಪೀಲ್ ಮಾಡಿಕೊಂಡು, ಪೀಲ್ ಮಾಡಿದಂತಹ ಆಲೂಗಡ್ಡೆಗಳನ್ನು ಒಂದು ಸ್ವಲ್ಪ ನೀರನ್ನು ಇಟ್ಕೊಂಡು ಒಂದು ಪಾತ್ರೆಯಲ್ಲಿ ಆ ಪಾತ್ರೆಗೆ ಸೇರಿಸ್ಕೋಬೇಕು. ಇಲ್ಲ ಅಂತಂದರೆ ಆಲೂಗಡ್ಡೆಗಳು ಕಪ್ಪಾಗುವಂತಹ ಚಾನ್ಸಸ್ ಇರುತ್ತೆ. ಈಗ ಆಲೂಗಡ್ಡೆಗಳನ್ನೆಲ್ಲವನ್ನು ಕೂಡ ಒಂದ್ಸರಿ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಈ ಒಂದು ಆಲೂಗಡ್ಡೆಗಳನ್ನು ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ಈ ರೀತಿಯಾದಂತಹ ಸ್ಲೈಸರ್ ಇದ್ದರೆ ತುಂಬಾ ಈಸಿಯಾಗಿ ವಿತಿನ್ ಮಿನಿಟ್ಸಲ್ಲಿ ನಾವು ಈ ಒಂದು ಆಲೂಗಡ್ಡೆಯನ್ನು ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಬಿಡ್ಬೋದು. ಈ ರೀತಿ ಸ್ಲೈಸರ್ ಇಲ್ಲ ಅಂತಂದರೆ ಕೂಡ ಮನೆಯಲ್ಲಿ ತುರಿಯು ಮಣೆಯಲ್ಲಿ ಕೆಳಗಡೆ ಒಂದು ಬ್ಲೇಡಾದರೆ ಕೊಟ್ಟಿರ್ತಾರೆ, ಅದರಲ್ಲಾದರೂ ತುರ್ಕೋಬೋದು. ಇಲ್ಲ ಅಂತಂದರೆ ಚಾಕುವಿನ ಸಹಾಯದಿಂದ ಕೂಡ ನೀಟಾಗಿ ಕಟ್ ಮಾಡ್ಕೋಬೇಕು. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಆಲೂಗಡ್ಡೆ ಸ್ಲೈಸ್ಗಳು ತುಂಬಾ ಅಗಲವಾಗಿ ದೊಡ್ಡದಾಗಿ ಬೇಕು ಅಂತಂದರೆ ಆಲೂಗಡ್ಡೆಯನ್ನು ನಿಲ್ಲಿಸಿ ಕಟ್ ಮಾಡೋದ್ರಿಂದ ಈ ರೀತಿಯಾಗಿ ಅಗಲವಾಗಿ ಬರುತ್ತೆ. ನಾರ್ಮಲ್ ಸೈಜ್ ಆಲೂಗಡ್ಡೆ ಒಂದು ಸ್ವಲ್ಪ ದೊಡ್ಡದೇ ಇದೆ ಅಂತಂದರೆ ಮಲಗಿಸ್ಬಿಟ್ಟು ನಾವು ಈ ರೀತಿ ಸ್ಲೈಸ್ನ ಕಟ್ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಸ್ಲೈಸಿಂಗ್ ಆಗಿಬಿಡತ್ತೆ. ಈ ಒಂದು ಸ್ಲೈಸಸನ್ನು ಮಾಡ್ಕೊಳ್ಳುವಾಗ ಕೈನ ಒಂದು ಸ್ವಲ್ಪ ದೂರ ಇಟ್ಕೊಂಡು ಹುಷಾರಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈ ಮೇಲೆ ಬರುವಂತಹ ಚಾನ್ಸಸ್ ಆದರೆ ಇರುತ್ತೆ. ನಾನು ಇದೇ ರೀತಿ ನಾನು ತಗೊಂಡಿರುವಂತಹ 4 ಆಲೂಗಡ್ಡೆಗಳನ್ನು ಕೂಡ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಸ್ಲೈಸರಿಂದ ಕಟ್ ಮಾಡ್ಕೊಳ್ಳೋದ್ರಿಂದ ಆಲೂಗಡ್ಡೆ ಸ್ಲೈಸಸ್ಸು ತುಂಬಾ ಸಣ್ಣದಾಗಿ ತುಂಬ ತಿನ್ನಾಗಿ ಬರುತ್ತೆ, ಬೇಗನೆ ಕೂಡ ಫ್ರೈ ಆಗುತ್ತೆ, ತಿನ್ನಲಿಕ್ಕೆ ಕೂಡ ತುಂಬಾ ಖಡಕ್ ಕ್ರಿಸ್ಪಿಯಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಆಲ್ಮೋಸ್ಟ್ ಎಲ್ಲ ಕೂಡ ಆಲೂಗಡ್ಡೆಗಳನ್ನು ಕೂಡ ಸ್ಲೈಸಸ್ ಆಗಿ ರೆಡಿ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ನೀರಿಗೆ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೀರಿಗೆ ಸೇರಿಸ್ಕೊಂಡು ತೊಳ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಆಲೂಗಡ್ಡೆಯಲ್ಲಿರುವಂತಹ ಸ್ಟಾರ್ಚ್ ಎಲ್ಲ ನೀಟಾಗಿ ಕ್ಲೀನಾಗಿ ತುಂಬಾ ಚೆನ್ನಾಗಿರುತ್ತೆ.
ಈಗ ನೀಟಾಗಿ ವಾಶ್ ಮಾಡ್ಕೊಂಡಿರುವಂತಹ ಈ ಒಂದು ಆಲೂಗಡ್ಡೆಗಳನ್ನು ಸ್ಲೈಸಸನ್ನು ಒಂದು ಬಟ್ಟೆ ಮೇಲೆ, ಕಾಟನ್ ಬಟ್ಟೆ ಇರ್ಬೋದು, ಇಲ್ಲಾಂತಂದರೆ ಫ್ಯಾನ್ ಗಾಳಿಗೆ ಒಂದು 5ರಿಂದ 10 ನಿಮಿಷ ಇಟ್ಬಿಟ್ರೂ ಕೂಡ ಸ್ವಲ್ಪ ವೆಟ್ನೆಸ್ ಅನ್ನೋದು ಹೋಗುತ್ತೆ. ಇಲ್ಲ ಅಂತಂದರೆ ಈ ರೀತಿ ಕಾಟನ್ ಬಟ್ಟೆನ ತಗೊಂಡು ನಾವು ಮಾಡ್ಕೊಂಡಿರುವಂತಹ ಈ ಒಂದು ಸ್ಲೈಸಸನ್ನು ಈ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಅದೇ ಬಟ್ಟೆಯ ಸಹಾಯದಿಂದ ಈ ರೀತಿಯಾಗಿ ನಾವು ಟ್ಯಾಪ್ ಮಾಡಿಕೊಂಡು ಹೊರಿಸ್ಕೊಂಡ್ರೆ ನೀಟಾಗಿ ವೆಟ್ನೆಸ್ ಎಲ್ಲ ಹೋಗ್ಬಿಡುತ್ತೆ. ನಾವು ಎಣ್ಣೆಗೆ ಹಾಕಿದಾಗ ಎಣ್ಣೆಯಲ್ಲಿ ಈ ಒಂದು ನೀರನ್ನೋದು ಸಿಡಿಯೋದಿಲ್ಲ, ತುಂಬ ಬೇಗನೆ ಫ್ರೈ ಆಗಿಬಿಡುತ್ತೆ. ಈಗ ತೇವನ್ನೆಲ್ಲ ಲೈಟಾಗಿ ಹೊರಿಸ್ಕೊಂಡು ನಂತರ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನೀಗ ಈಗಾಗಲೇ ಸ್ಟವ್ ಮೇಲೆ ಎಣ್ಣೆಯನ್ನು ಬಿಸಿ ಆಗಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿರಬೇಕು, ಆಗಲೇ ನಾವು ಈ ಒಂದು ಪೊಟ್ಯಾಟೊ ಸ್ಲೈಸನ್ನು ಎಣ್ಣೆಗೆ ಹಾಕ್ಕೊಂಡ್ರೆ ತುಂಬ ಬೇಗ ಫ್ರೈ ಆಗುತ್ತೆ, ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಆಗೋಗಿದೆ. ಈಗ ನಾನು ಈ ಒಂದು ಸ್ಲೈಸಸನ್ನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ತೀರಾ ಜಾಸ್ತಿ ಪ್ರಮಾಣದಲ್ಲಿ ಒಂದ್ಸರಿ ಹಾಕಲಿಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಹಾಕ್ಕೊಂಡು ಒಂದು ಕಡೆ ಒಂದು 3ರಿಂದ 4 ನಿಮಿಷ ಟೈಮ್ ಅಷ್ಟೊತ್ತು ಹೈ ಫ್ಲೇಮಲ್ಲಿ ನಾವು ಇದನ್ನು ಕುಕ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಬೇಯಿಸ್ಕೊಳ್ಳೋದ್ರಿಂದ ಆಲೂಗಡ್ಡೆ ಚಿಪ್ಸ್ ಅನ್ನೋದು ಸಾಫ್ಟಾಗಿ ಬಂದುಬಿಡುತ್ತೆ, ತುಂಬಾ ಚೆನ್ನಾಗಿ ಬರೋದಿಲ್ಲ. ಯಾವಾಗಲೂ ಕೂಡ ನಾವು ಈ ರೀತಿ ಆಲೂಗಡ್ಡೆ ಚಿಪ್ಸ್ ಇಲ್ಲಾಂತಂದರೆ ಬೇರೆ ಯಾವುದೇ ಚಿಪ್ಸ್ ಆದರೂ ಮಾಡುವಾಗ ಕೂಡ ನಾವು ಸ್ಟವನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡು ಡೀಪ್ ಫ್ರೈ ಅನ್ನೋದು ಮಾಡಿಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈಗ ಇದನ್ನು ಮತ್ತೊಂದು ಕಡೆಗೆ ನಿಧಾನವಾಗಿ ಎಲ್ಲವನ್ನು ಕೂಡ ತಿರುಗಿಸ್ಕೊಳ್ಳೋಣ. ಈ ರೀತಿ ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಈ ಒಂದು ಚಿಪ್ಸ್ ಅನ್ನೋದು ತುಂಬ ಡಾರ್ಕ್ ಆಗದೆ ಸ್ವಲ್ಪ ಗೋಲ್ಡನ್ ಕಲರ್ ಬರೋಷ್ಟೊತ್ತಿಗೆ ನಾವು ತೆಗೆದ್ರೆ ಕರೆಕ್ಟಾಗಿ ಸರಿ ಹೋಗಿಬಿಡುತ್ತೆ. ನೋಡಿ, ಈ ರೀತಿಯಾಗಿ. ಈಗ ಇದನ್ನೆಲ್ಲವನ್ನು ಕೂಡ ನಾವು ಹೊರಗಡೆ ತೆಗೆದು ಬೇರೆ ಇರುವಂತಹ ಎಲ್ಲ ಚಿಪ್ಸ್ಗಳನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಬ್ಯಾಚ್ ವೈಸಲ್ಲಿ ನಾವು ಡೀಪ್ ಫ್ರೈ ಆದರೆ ಮಾಡ್ಕೋಬೇಕಾಗತ್ತೆ. ಲಾಸ್ಟ್ ಟೈಮ್ ನಾನು ಹಾಕಿದಾಗ ಪವರ್ ಆದರೆ ಕಟ್ಟಾಯಿತು, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಡಾರ್ಕಾಗಾದರೆ ಕಾಣಿಸ್ತಾ ಇತ್ತು. ನೋಡಿ, ಈ ಸರಿ ನೀಟಾಗಿ ಕಾಣಿಸ್ತಾ ಇದೆ.
ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಬರೋಷ್ಟೊತ್ತಿಗೆ ನಾವು ಇದನ್ನು ಹೊರಗಡೆ ತೆಗಿಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ನಾವು ಎಷ್ಟು 4 ಆಲೂಗಡ್ಡೆಗೆ ಎಷ್ಟೊಂದು ಪೊಟ್ಯಾಟೊ ಸ್ಲೈಸಸ್ ಆದರೆ ಬಂದಿತ್ತು ಅಂತ. ಈಗ ಎಲ್ಲ ಕೂಡ ಚಿಪ್ಸ್ ಆಗಿ ರೆಡಿಯಾಗಿದೆ. ಈಗ ತಿನ್ನಲಿಕ್ಕೆ ಇನ್ನು ಸ್ವಲ್ಪ ಟೇಸ್ಟಿಯಾಗಿ ಬೇಕಂತಂದಾಗ ನೋಡಿ, ಚಿಪ್ಸ್ ಕೂಡ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಈಗ ಇದಕ್ಕೆ ಇನ್ನು ಸ್ವಲ್ಪ ಟೇಸ್ಟ್ಗೋಸ್ಕರ ಸ್ವಲ್ಪ ಉಪ್ಪು ಮತ್ತು ಖಾರ ಹಾಗೆಯೇ ಚಾಟ್ ಮಸಾಲೆಯನ್ನು ಕೂಡ ನಾವು ಆ್ಯಡ್ ಮಾಡಿಕೊಂಡು ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಸಮ್ಮರಲ್ಲಿ ಮಕ್ಕಳು ಮನೆಯಲ್ಲೇ ಇರ್ತಾರೆ, ಪದೇ ಪದೇ ಸ್ನ್ಯಾಕ್ಸ್ ಬೇಕು ಅಂತ ಇರ್ತಾರೆ. ಹೊರಗಡೆ ಹೋಗಿ ತಗೊಂಬಂದು ಅದು ಅನ್ಹೆಲ್ದಿ ಬೇರೆ ಬೇರೆ ಏನೇನೋ ಆಯಿಲ್ಸ್ ಎಲ್ಲ ಯೂಸ್ ಮಾಡಿರ್ತಾರಲ್ವ, ಅದ್ರ ಬದಲಿಗೆ ಈಸಿಯಾಗಿ ನಾವೇ ಮನೆಯಲ್ಲಿ ನಮ್ಮ ಕೈಯಾರೆ ನಮ್ಮ ಮಕ್ಕಳಿಗೆ ಮಾಡಿಟ್ಟಾಗ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ, ತುಂಬಾ ಹೆಲ್ದಿಯಾಗಿ ಕೂಡ ಇರುತ್ತೆ. ಖಂಡಿತ ನೀವು ಈ ಒಂದು ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ನಿಮ್ಮ ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ನೋಡಿ, ಮತ್ತೊಂದು ಸರಿ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಚಿಪ್ಸ್ ಅಂತ. ಖಂಡಿತ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಗೆ ಯಾವ ಥರ ಬಂತು ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಆದರೆ ಮಾಡಿ ತಿಳಿಸಿ. ಇದನ್ನು ಒಂದು ಏರ್ಟೈಟ್ ಬಾಕ್ಸಲ್ಲಿ ನಾವು ಇದನ್ನು ಸ್ಟೋರ್ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ಸುಮಾರು ಒಂದು ತಿಂಗಳವರೆಗೂ ಕೂಡ ಒಂದು ಸ್ವಲ್ಪ ಕೂಡ ಸಾಫ್ಟ್ ಆಗದೆ ತುಂಬಾ ಕ್ರಿಸ್ಪಿಯಾಗಿ, ತುಂಬಾ ಟೇಸ್ಟಿಯಾಗಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ತಗೊಂಡಿರುವಂತಹ ಒಂದು ಅರ್ಧ kg ಚಿಪ್ಸ್ಗೆ ಒಂದು 1/4 kg ಆಗೋಷ್ಟು ಪೊಟ್ಯಾಟೊ ಚಿಪ್ಸ್ ಆದರೆ ಬಂದಿದೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ. ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.